ಎಲ್ಲ ಪುಟಾಣಿಗಳಿಗೂ ನಮ್ಮ ಎಳೆಯ ಪರಿಸರ ವಿಜ್ಞಾನಿಗಳು ಚಿತ್ರಸರಣಿ ಕಾರ್ಯಕ್ರಮದ ಎರಡನೇ ಸಂಚಿಕೆಗೆ ಸ್ವಾಗತ. ಐದನೇ ತರಗತಿಯ ಪರಿಸರ ಅಧ್ಯಯನದ ಎರಡನೇ ಅಧ್ಯಾಯವಾದ ಕುಟುಂಬ ಇಂದಿನ ಸಂಚಿಕೆಯ ವಿಷಯ. ಹಾಗಾದರೆ ಈ ಕುಟುಂಬ ಪಾಠವನ್ನು ಅಧ್ಯಯನ ಮಾಡಿದ ನಂತರ ನಮ್ಮ ಎಳೆಯ ಪರಿಸರ ವಿಜ್ಞಾನಿಗಳಲ್ಲಿ ಆಗುವಂತಹ ಕಲಿಕೆಯ ಅಂಶಗಳನ್ನು ಸಂಕ್ಷಿಪ್ತವಾಗಿ ನೋಡುವುದಾದರೆ, ಈ ಪಾಠವನ್ನು ಕಲಿತ ನಂತರ ನಮ್ಮ ಪುಟಾಣಿಗಳು ಕುಟುಂಬದ ಮಹತ್ವವನ್ನು ತಿಳಿದುಕೊಳ್ಳುತ್ತಾರೆ ಹಾಗೂ ವಂಶವೃಕ್ಷದ ಮೂಲಕ ಕುಟುಂಬವನ್ನು ಪರಿಚಯಿಸಿ ಕೊಡುತ್ತಾರೆ. ಸಂಬಂಧಗಳನ್ನು ಸಂಕೇತಗಳ ಮೂಲಕ ಅರ್ಥ ಮಾಡಿಕೊಳ್ಳುವಂಥ ಕೌಶಲವನ್ನು ಪಡೆಯುತ್ತಾರೆ. ಕುಟುಂಬಗಳ ಸ್ವರೂಪಗಳಲ್ಲಿ ಆಗುತ್ತಿರುವ ಬದಲಾವಣೆಗಳನ್ನು ತಿಳಿದುಕೊಳ್ಳುವುದರ ಜೊತೆಗೆ ವಿಭಕ್ತ ಮತ್ತು ಅವಿಭಕ್ತ ಕುಟುಂಬಗಳನ್ನು ಅರ್ಥೈಸಿಕೊಳ್ಳುತ್ತಾರೆ ಹಾಗೂ ಅವುಗಳಿಂದ ಆಗುವ ಅನುಕೂಲ ಹಾಗೂ ಅನಾನುಕೂಲಗಳನ್ನು ತಿಳಿದುಕೊಳ್ಳುತ್ತಾರೆ. ಹಾಗಾದರೆ ಇನ್ನೇಕೆ ತಡ, ಇಂದಿನ ಸಂಚಿಕೆಗೆ ಪ್ರವೇಶ ಮಾಡೋಣ ಬನ್ನಿ. ಕುಟುಂಬ ಎಂದರೇನು? ಕುಟುಂಬದಲ್ಲಿ ಯಾರೆಲ್ಲ ಇರುತ್ತಾರೆ? ಅವರ ನಡುವಿನ ಪರಸ್ಪರ ಸಂಬಂಧಗಳು ಯಾವ ರೀತಿ ಇರುತ್ತದೆ ಎಂಬುದನ್ನೆಲ್ಲ ಈಗಾಗಲೇ 3 ಮತ್ತು 4ನೇ ತರಗತಿಗಳಲ್ಲಿ ನೀವು ತಿಳಿದೇ ಇದ್ದೀರಿ. ಆದರೂ ನಿಮಗೆ ನೆನಪು ಮಾಡುವ ಸಲುವಾಗಿ ಮತ್ತೊಮ್ಮೆ ನೆನಪಿಸಿಕೊಳ್ಳೋಣ. ಕುಟುಂಬ ಎಂದರೆ ಸಾಮಾನ್ಯವಾಗಿ ನಾವು ವಾಸ ಮಾಡುವ ಮನೆ ಹಾಗೂ ಅದರಲ್ಲಿರುವ ಜನರನ್ನು ಒಂದು ಕುಟುಂಬ ಎಂದು ಕರೆಯಬಹುದು. ನಿಖರವಾಗಿ ಕುಟುಂಬ ಎಂದು ಹೇಳುವುದಾದರೆ ಮನೆಯೊಳಗೆ ವಾಸ ಮಾಡುವ ನಮ್ಮದೇ ರಕ್ತ ಸಂಬಂಧಗಳನ್ನು ಹೊಂದಿರುವ ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ಅಕ್ಕ ತಂಗಿ, ಅಣ್ಣ ತಮ್ಮ, ಹೀಗೆ ಇವರೆಲ್ಲರೂ ಒಟ್ಟಾಗಿ ವಾಸಿಸುತ್ತಿರುವುದಕ್ಕೆ ಕುಟುಂಬ ಎಂದು ಹೇಳಬಹುದು. ಅಥವಾ ಇನ್ನೂ ಸುಲಭವಾಗಿ ಹೇಳಬೇಕೆಂದರೆ ರಕ್ತ ಸಂಬಂಧಿಗಳೆಲ್ಲ ಒಟ್ಟಾಗಿ ಒಂದೇ ಮನೆಯಲ್ಲಿ ಅಥವಾ ಒಂದೇ ಸೂರಿನ ಕೆಳಗೆ ವಾಸ ಮಾಡುತ್ತಿದ್ದರೆ ಅದನ್ನು ಕುಟುಂಬ ಎಂದು ಹೇಳುತ್ತಾರೆ. ಹಾಗೆಯೇ ಹಿಂದಿನ ತರಗತಿಗಳಲ್ಲಿ ನೀನು ವಂಶವೃಕ್ಷದ ಪರಿಚಯವನ್ನು ಕೂಡ ಮಾಡಿಕೊಂಡಿದ್ದೀಯಾ? ಹಾಗಾದರೆ ವಂಶವೃಕ್ಷ ಎಂದರೇನು? ಸಾಮಾನ್ಯವಾಗಿ ಕುಟುಂಬದ ವಿವಿಧ ತಲೆಮಾರಿನ ವಂಶಜರ ಬಗ್ಗೆ ಮಾಹಿತಿಯನ್ನು ನೀಡುವ ಸರಳ ರೇಖಾ ನಕ್ಷೆಗೆ ವಂಶವೃಕ್ಷ ಎನ್ನುತ್ತಾರೆ. ಹಾಗೂ ವಂಶವೃಕ್ಷವನ್ನು ಹೇಗೆ ರಚಿಸುವುದು ಹಾಗೂ ಅದರಲ್ಲಿ ಬಳಸುವ ಸಂಕೇತಗಳು ಹಾಗೂ ಅವುಗಳ ಅರ್ಥವನ್ನು ನೀನು ಈ ಹಿಂದಿನ ತರಗತಿಯಲ್ಲಿ ಕಲಿತಿದ್ದು ನೆನಪಿರಬಹುದು. ಇಲ್ಲವೆಂದರೂ ಸಮಸ್ಯೆ ಏನಿಲ್ಲ, ಈ ತರಗತಿಯಲ್ಲಿ ಅದನ್ನು ಕಲಿತುಕೊಳ್ಳೋಣ.
ಹಾಯ್ ಗೆಳೆಯರೇ, ನಾನು ಮನು. ವಂಶವೃಕ್ಷದ ಮೂಲಕ ನನ್ನ ಕುಟುಂಬದ ಪರಿಚಯ ಮಾಡಿಕೊಡುತ್ತಿದ್ದೇನೆ. ಈ ವಂಶವೃಕ್ಷದಲ್ಲಿ ನಾನು ಕೊನೆಯವನಾಗಿ ಹಸಿರು ಬಣ್ಣದ ಚೌಕದಲ್ಲಿದ್ದೇನೆ ನೋಡಿ. ನನ್ನ ಕುಟುಂಬ ವಂಶವೃಕ್ಷದ ಎಲ್ಲ ಸದಸ್ಯರ ಹೆಸರನ್ನು ಗಟ್ಟಿಯಾಗಿ ಓದಿ ಹೇಳಿ ನೋಡೋಣ. ನನ್ನ ಕುಟುಂಬದ ಎಲ್ಲ ಸದಸ್ಯರ ಹೆಸರನ್ನು ಸ್ಪಷ್ಟವಾಗಿ ಹೇಳಿದಿರ, ತುಂಬಾ ಸಂತೋಷ. ಹಾಗೆಯೇ ಈಗ ಈ ವಂಶವೃಕ್ಷವನ್ನು ಗಮನಿಸುತ್ತಾ ನಾನು ಹೇಳುವ ಹೆಸರಿನ ವ್ಯಕ್ತಿ ನನಗೆ ಏನಾಗಬೇಕು ಅಥವಾ ಆ ವ್ಯಕ್ತಿಯ ಜೊತೆ ನನ್ನ ಸಂಬಂಧ ಏನು ಎಂಬುದನ್ನು ಹೇಳುವಿರಾ? ಉದಾಹರಣೆಗೆ ಪ್ರಿಯ ನನಗಿಂತ ದೊಡ್ಡವಳು ಹಾಗೂ ನಮ್ಮ ಅಪ್ಪನ ಮಗಳು. ಹಾಗಾಗಿ ಪ್ರಿಯ ನನಗೆ ಅಕ್ಕ ಆಗುತ್ತಾಳೆ. ನಮ್ಮಿಬ್ಬರ ನಡುವಿನ ಸಂಬಂಧ ಅಕ್ಕ ತಮ್ಮ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದ್ರೆ ಇನ್ನು ಮುಂದೆ ನಾನು ಹೇಳುವ ವ್ಯಕ್ತಿ ನನಗೆ ಏನಾಗ್ತಾರೆ ಅನ್ನೋದನ್ನ ನೀವು ಹೇಳ್ತೀರಲ್ವಾ? ಉತ್ತರ ತಪ್ಪಾದ್ರೂ ಚಿಂತೆ ಇಲ್ಲ, ಭಾಗವಹಿಸೋದು ತುಂಬಾ ಮುಖ್ಯ. ಹಾಗಾಗಿ ಉತ್ತರ ಹೇಳಲು ಚಿಂತೆ ಬೇಡ, ಧೈರ್ಯವಾಗಿ ಉತ್ತರಿಸಿ. ಓಕೆ? ಮೊದಲನೇದಾಗಿ ರಕ್ಷಿತ್, ರಾಧಾ, ಪ್ರೇಮ, ರವಿ, ವಿನುತಾ, ರಾಮಪ್ಪ, ಭಾಗ್ಯಮ್ಮ, ಪಲ್ಲವಿ, ಶರಣ್, ಸುಮಾ, ಕಿರಣ್, ಕೀರ್ತನ.
ಮನುವಿನ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿರುತ್ತೀರಾ ಎಂದು ಭಾವಿಸುತ್ತಾ ಈ ಹಂತದಲ್ಲಿ ನಿಮಗೆ ಮತ್ತೊಂದು ಚಟುವಟಿಕೆಯನ್ನು ಕೊಡುತ್ತಿದ್ದೇನೆ ಮಕ್ಕಳೇ. ಅದೇನೆಂದರೆ, ಈಗ ಮನುವಿಗೆ ಕುಟುಂಬದ ಸದಸ್ಯರೊಂದಿಗೆ ಇರುವ ಸಂಬಂಧಗಳನ್ನು ತಿಳಿದುಕೊಂಡಿದ್ದೀರಾ ಅಲ್ವಾ? ಹಾಗೇನೆ ಪ್ರೇಮ ಉಳಿದ ವ್ಯಕ್ತಿಗಳ ಜೊತೆ ಹೊಂದಿರುವ ಸಂಬಂಧವನ್ನು ಹೆಸರಿಸುವಂಥ ಪ್ರಯತ್ನವನ್ನು ಈ ಚಿತ್ರಪಾಠ ಮುಗಿದ ನಂತರ ಪ್ರಯತ್ನ ಪಡ್ರಿ. ಹಾಗೆಯೇ ಈಗ ನಿಮ್ಮ ಪರಿಸರ ಅಧ್ಯಯನದ 21ನೇ ಪುಟ ಸಂಖ್ಯೆಯನ್ನು ತೆಗೀರಿ. ಅದರಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ, ಅದನ್ನು ಗಮನಿಸಿ. ಅಲ್ಲಿ ಕೊಟ್ಟಿರುವ ಚಿಹ್ನೆಗಳ ಆಧಾರದಿಂದ ಆ ಸಂಬಂಧಗಳನ್ನು ಗುರುತಿಸೋದಕ್ಕೆ ಪ್ರಯತ್ನ ಮಾಡಿರಿ. ಅದಕ್ಕಿಂತ ಮುಂಚೆ ಒಂದು ವಿಷಯ ನೆನಪಿಟ್ಟುಕೊಳ್ಳಿ ಪುಟಾಣಿಗಳೇ. ಅದೇನೆಂದರೆ, ವಂಶವೃಕ್ಷವನ್ನು ಅಥವಾ ಅದರ ಚಿಹ್ನೆಯನ್ನು ದಾಖಲಿಸುವಾಗ ಗಂಡಸರಿಗೆ ಚೌಕಾಕಾರ ಹಾಗೂ ಹೆಂಗಸರಿಗೆ ವೃತ್ತವನ್ನು ಬಳಸಲಾಗಿರುತ್ತದೆ ಎಂಬುದನ್ನು ಮರೆಯಬೇಡಿ. ಆತ್ಮೀಯ ಶಿಕ್ಷಕರೇ, ಈ ಚಿತ್ರಪಾಠವನ್ನು ಪಾಸ್ ಮಾಡಿ ಮಕ್ಕಳು ಕೊಟ್ಟಿರುವ ಚಟುವಟಿಕೆಯನ್ನು ನಿರ್ವಹಿಸಲು ಸಹಾಯ ಮಾಡಿ. ಹಾಗೇನೆ ಇಲ್ಲಿಯವರೆಗೂ ಮನು ತನ್ನ ಕುಟುಂಬದ ಪರಿಚಯವನ್ನು ಮಾಡಿಕೊಟ್ಟ. ಈಗ ಪುಟ ಸಂಖ್ಯೆ 22ರಲ್ಲಿ ಒಂದು ಚೌಕಾಕಾರದ ಬಾಕ್ಸ್ ಇದ್ದು ಅದರಲ್ಲಿ ನಿಮ್ಮ ಕುಟುಂಬದ ವಂಶವೃಕ್ಷವನ್ನು ಬರೆಯಿರಿ ಹಾಗೂ ನಿಮ್ಮ ವಂಶವೃಕ್ಷವನ್ನು ಮನುವಿನ ವಂಶವೃಕ್ಷದ ಜೊತೆಗೆ ಹೋಲಿಸಿ ನೋಡಿ. ಅಲ್ಲಿ ಕೊಟ್ಟಿರುವಂತಹ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ಉತ್ತರಿಸಿದ್ದಾಯ್ತಲ್ವ ಮಕ್ಕಳೇ? ಹಾಗೆಯೇ ಪುಟ 23ರಲ್ಲಿ ಕೊಟ್ಟಿರುವಂತಹ ಕುಟುಂಬದ ಲಕ್ಷಣಗಳಲ್ಲಿ ನೀವು ಹೌದು ಅಥವಾ ಇಲ್ಲ ಎನ್ನುವ ಗುರುತನ್ನು ಮಾಡಬೇಕಾದಂತಹ ಒಂದು ಅಭ್ಯಾಸ ಚಟುವಟಿಕೆ ಇದೆ. ಅದನ್ನು ಶಿಕ್ಷಕರ ಸಹಾಯದಿಂದ ನಿರ್ವಹಣೆ ಮಾಡಿರಿ. ಆ ಲಕ್ಷಣಗಳಿಗೆ ನೀವು ಮಾಡಿರುವ ಗುರುತಿನ ಆಧಾರದ ಮೇಲೆ ನಿಮ್ಮ ಗುರುತುಗಳು ಹೆಚ್ಚಾಗಿ ಸರಿ ಇದ್ದರೆ ನಿನ್ನದು ವಿಭಕ್ತ ಕುಟುಂಬ. ನೀನು ಮಾಡಿರುವ ಗುರುತುಗಳಲ್ಲಿ ಎಕ್ಸ್ ಗುರುತುಗಳು ಹೆಚ್ಚಾಗಿದ್ದರೆ ನಿನ್ನದು ಅವಿಭಕ್ತ ಕುಟುಂಬ ಆಗಿದೆ ಎಂದು ತಿಳಿದುಕೊಳ್ಳಬಹುದು. ಹಾಗಾದರೆ ಈ ವಿಭಕ್ತ ಮತ್ತು ಅವಿಭಕ್ತ ಕುಟುಂಬಗಳೆಂದರೇನು ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ವಿಭಕ್ತ ಕುಟುಂಬ ಎಂದರೆ ಒಂದು ಕುಟುಂಬದಲ್ಲಿ ರಕ್ತ ಸಂಬಂಧಿಕರ ಕಡಿಮೆ ಸದಸ್ಯರನ್ನು ಒಳಗೊಂಡಿದ್ದರೆ ಅದನ್ನು ವಿಭಕ್ತ ಕುಟುಂಬ ಎಂದು ಕರೆಯುತ್ತಾರೆ. ಉದಾಹರಣೆಗೆ ವಿಭಕ್ತ ಕುಟುಂಬದಲ್ಲಿ ಕೇವಲ ಅಪ್ಪ, ಅಮ್ಮ, ಮಕ್ಕಳು ಇಷ್ಟೇ ಜನ ಇರಲು ಸಾಧ್ಯ. ಅವಿಭಕ್ತ ಕುಟುಂಬ ಎಂದರೆ ಒಂದು ಕುಟುಂಬವು ರಕ್ತ ಸಂಬಂಧಿಕರ ಹೆಚ್ಚು ಸದಸ್ಯರನ್ನು ಒಳಗೊಂಡಿದ್ದರೆ ಅದನ್ನು ಅವಿಭಕ್ತ ಕುಟುಂಬ ಎನ್ನುವರು. ಉದಾಹರಣೆಗೆ ಅವಿಭಕ್ತ ಕುಟುಂಬದಲ್ಲಿ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ, ದೊಡ್ಡಮ್ಮ, ದೊಡ್ಡಪ್ಪ, ಅತ್ತೆ, ಮಾವ, ಮಕ್ಕಳು, ಅವರ ಮಕ್ಕಳು, ಅವರ ಮಕ್ಕಳು, ಹೀಗೆ ಸುಮಾರು 2-3 ತಲೆಮಾರುಗಳಷ್ಟು ಜನರು ಒಂದೇ ಕಡೆಯಲ್ಲಿ ವಾಸ ಮಾಡುತ್ತಿರುತ್ತಾರೆ. ಅದನ್ನು ಅವಿಭಕ್ತ ಕುಟುಂಬ ಎನ್ನುತ್ತಾರೆ. ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕಾದಂಥ ವಿಚಾರವೆಂದರೆ, ಮಕ್ಕಳು ಹೆಚ್ಚಾಗಿ ತಮ್ಮ ಅಜ್ಜಿ ತಾತನನ್ನು, ಅಪ್ಪ ಅಮ್ಮನನ್ನು ಅಥವಾ ತಮ್ಮ ಕುಟುಂಬದ ಸದಸ್ಯರನ್ನು, ರಕ್ತ ಸಂಬಂಧಿಗಳನ್ನು ಹೋಲುವಂತಹ ಸಂದರ್ಭಗಳು ಉಂಟು. ಅವರ ಆಕಾರದಲ್ಲಾಗಬಹುದು, ಸ್ವಭಾವ, ಎತ್ತರ, ಗಾತ್ರ, ಬಣ್ಣ ಇವುಗಳಲ್ಲಿ ತನ್ನ ವಂಶದ ಹಿರಿಯರನ್ನು ನೆನಪಿಸುವಂತಹ ಗುಣಲಕ್ಷಣಗಳನ್ನು ಆಗಾಗ ತೋರ್ಪಡಿಸಬಹುದು. ಹಾಗಾಗಿ ಈ ರೀತಿಯ ಗುಣವನ್ನು ಅನುವಂಶೀಯತೆ ಎಂದು ಕರೆಯುತ್ತಾರೆ. ಇಲ್ಲಿ ನೋಡಿ, ಇದು ನನ್ನ ಗೆಳೆಯನೊಬ್ಬನ ಕುಟುಂಬ. ಅವನ ಕುಟುಂಬ ಅತ್ಯಂತ ದೊಡ್ಡದಾಗಿದ್ದು ಅದು ಅವಿಭಕ್ತ ಕುಟುಂಬವಾಗಿದೆ. ಈ ಕುಟುಂಬದಲ್ಲಿ ಇರುವಂತಹ ವಿವಿಧ ತಲೆಮಾರುಗಳ ಜನರನ್ನು ನೀನು ಚಿತ್ರದಲ್ಲಿ ಕಾಣಬಹುದಾಗಿದೆ. ಮನುವಿನ ಕುಟುಂಬ, ನಿನ್ನ ಕುಟುಂಬ ಹಾಗೂ ನನ್ನ ಗೆಳೆಯನ ಕುಟುಂಬದ ಚಿತ್ರವನ್ನು ಗಮನಿಸಿದ ನೀನು ಈಗ ಮುಂದೆ ಕೊಟ್ಟಿರುವ ಎರಡು ಚಟುವಟಿಕೆಗಳನ್ನು ಮಾಡಬಹುದೆಂದು ಭಾವಿಸಿದ್ದೇನೆ. ಸಾಧ್ಯವಾಗದಿದ್ದರೆ ಇದಕ್ಕಾಗಿ ನಿನ್ನ ಶಿಕ್ಷಕರ ಸಹಾಯವನ್ನು ಪಡೆದು ಆ ಎರಡು ಚಟುವಟಿಕೆಗಳನ್ನು, ಅಂದರೆ ಈ ವಿಭಕ್ತ ಅವಿಭಕ್ತ ಕುಟುಂಬಗಳಿಗಿರುವ ಸಾಮ್ಯತೆ ಮತ್ತು ಭಿನ್ನತೆ ಹಾಗೂ ಅನುಕೂಲತೆ ಅನಾನುಕೂಲತೆಗಳನ್ನು ಸಾಧ್ಯವಾದಷ್ಟು ನೀನೇ ಪಟ್ಟಿ ಮಾಡು. ಪಟ್ಟಿ ಮಾಡಿದಾಯ್ತಲ್ವಾ? ಹಾಗೆಯೇ ನಿನಗೆ ಇನ್ನೊಂದು ವಿಚಾರವನ್ನು ಹೇಳ್ತೀನಿ ಕೇಳು. ಕುಟುಂಬ ಸದಸ್ಯರಷ್ಟೇ ಅಲ್ಲದೆ ನಮಗೆ ನಮ್ಮ ಅಕ್ಕಪಕ್ಕದವರಿಂದಲೂ ಸಹ ಹಲವಾರು ಬಾರಿ ಸಹಾಯವನ್ನು ಪಡೆಯಬೇಕಾಗಿ ಬಂದಿರುತ್ತೆ. ಹಾಗೆಯೇ ಅವರು ನಮಗೆ ಸಹಾಯ ಮಾಡಿರ್ತಾರೆ. ನಾವು ಸಹ ನಮ್ಮ ಕೈಲಾದ ಸಹಾಯವನ್ನು ಅವರಿಗಾಗಲಿ ಬೇರೆಯವರಿಗಾಗಲಿ ಮಾಡಿರುತ್ತೇವೆ. ಹಾಗಾದರೆ ಇಲ್ಲಿ ಕೊಟ್ಟಿರುವಂತಹ ಕೋಷ್ಟಕದಲ್ಲಿ ನಿನಗೆ ಸಹಾಯ ಮಾಡಿರೋರ ಹೆಸರನ್ನು ಹಾಗೂ ಅವರು ನಿನಗೆ ಮಾಡಿದ ಸಹಾಯವನ್ನು ದಾಖಲಿಸು. ಇದನ್ನು ನೀನು ಗೃಹಪಾಠವನ್ನಾಗಿ ಮಾಡಬಹುದು. ಬೇರೆ ಬೇರೆ ಕುಟುಂಬಗಳ ಬಗ್ಗೆ ನಿನಗೆ ಈಗಾಗಲೇ ತಿಳಿದಿದೆ. ಅಂದರೆ ವಿಭಕ್ತ ಮತ್ತು ಅವಿಭಕ್ತ ಕುಟುಂಬಗಳ ಪರಿಚಯ ನಿನಗಾಗಿದೆ. ಮನುವಿನ ಕುಟುಂಬ ದೊಡ್ಡದು, ಅದಕ್ಕಿಂತ ದೊಡ್ಡದ್ದು ನನ್ನ ಗೆಳೆಯನ ಕುಟುಂಬ, ಹಾಗೂ ಸ್ವಲ್ಪ ಚಿಕ್ಕದಾಗಿರೋದು ನಿನ್ನ ಕುಟುಂಬ. ಏಕೆಂದರೆ ನಿನ್ನದು ವಿಭಕ್ತ ಕುಟುಂಬ, ನಮ್ಮದು ಅವಿಭಕ್ತ ಕುಟುಂಬ. ನಾನೀಗ ಹೇಳಲಿರುವ ಅಂಶಗಳನ್ನು ಕೇಳಿಸಿಕೊಂಡು ಆ ಅಂಶ ಅಥವಾ ಆ ರೀತಿಯ ಸಹಾಯ ಯಾರು ಮಾಡಬಲ್ಲರು? ನಿನ್ನ ಕುಟುಂಬದವರ ಅಥವಾ ನಿನ್ನ ಅಕ್ಕಪಕ್ಕದ ನೆರೆಹೊರೆಯವರ ಅಥವಾ ಇತರರ? ಅಂದರೆ ನಿನಗೆ ಆ ಸಹಾಯವನ್ನು ಮಾಡಲು ಯಾರಿಂದ ಸಾಧ್ಯ? ಕುಟುಂಬದವರಿಂದಲ ಅಥವಾ ಇತರರಿಂದಲ ಎಂಬುದನ್ನು ಹೇಳು. ಮೊದಲನೆಯದಾಗಿ ನಿನ್ನ ಪಾಲನೆ, ಪೋಷಣೆ, ನಿನ್ನ ಆ ಬೆಳವಣಿಗೆಯನ್ನು ನೋಡಿಕೊಳ್ಳುವುದು, ಹೌದಲ್ವಾ? ಇದನ್ನೆಲ್ಲ ಮಾಡೋದಕ್ಕೆ ನಮ್ಮ ಕುಟುಂಬದವರಿಂದ ಮಾತ್ರ ಸಾಧ್ಯ. ಹಾಗಾದರೆ ಇನ್ನು ಉಳಿದವನ್ನು ನೀನು ಹೇಳು. ಈಗ ನಮಗೆ ಉತ್ತಮವಾದ ಶಿಕ್ಷಣವನ್ನು ಕೊಡಿಸಲು, ನಮಗೆ ಬೇಕಾದಂಥ ಆಹಾರ ವಸ್ತುಗಳನ್ನು ನೀಡುವುದು, ಪಾಠವನ್ನು ಕಲಿಸುವುದು, ಆಟದಲ್ಲಿ ಸೋತಾಗ ಸಮಾಧಾನ ಮಾಡುವುದು, ನಮಗೆ ರೋಗ ಬಂದಾಗ ಚಿಕಿತ್ಸೆ ಕೊಡುವುದು, ಪ್ರೀತಿ ವಾತ್ಸಲ್ಯ ಮಮತೆಯನ್ನು ತೋರಿಸುವುದು, ನಮ್ಮ ಅವಶ್ಯಕತೆಗಳನ್ನು ಪೂರೈಸುವುದು, ಅಮ್ಮ ಇಲ್ಲದಿದ್ದಾಗ ನಮ್ಮ ಸಹಾಯಕ್ಕೆ ಬರುವವರು. ಓಕೆ, ಉತ್ತಮವಾಗಿ ಉತ್ತರಿಸಿದ್ದೀರ ಮಕ್ಕಳೇ. ಇದನ್ನೆಲ್ಲ ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ದಾಖಲಿಸಿ. ಇದೇ ಉತ್ತರಗಳನ್ನು ದಾಖಲಿಸಬಹುದು. ನಂತರ ಅಭ್ಯಾಸ ಪುಸ್ತಕದಲ್ಲಿ 28ನೇ ಪುಟ ಸಂಖ್ಯೆಯಲ್ಲಿ ನಿಮಗೊಂದು ಸಮೀಕ್ಷಾ ಕಾರ್ಯ ಮಾಡುವಂಥ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಆ ಚಟುವಟಿಕೆಯನ್ನು ಬಳಸಿಕೊಂಡು ನೀವು ನಿಮ್ಮ ಅಕ್ಕಪಕ್ಕದಲ್ಲಿರುವ ಮನೆಗಳಿಗೆ ಭೇಟಿ ಕೊಟ್ಟು ಪ್ರತಿ ಮನೆಯಲ್ಲಿ ಭೇಟಿ ಮಾಡಿ ಆ ಮನೆಯ ಮುಖ್ಯಸ್ಥರ ಹೆಸರನ್ನು ಬರ್ಕೊಬೇಕು. ಆ ಕುಟುಂಬದಲ್ಲಿರುವ ಒಟ್ಟು ಸದಸ್ಯರ ಸಂಖ್ಯೆಯನ್ನು ಬರ್ಕೊಂಡು ಮತ್ತು ಮುಖ್ಯಸ್ಥರ ಜೊತೆಗೆ ಆ ಸದಸ್ಯರು ಹೊಂದಿರತಕ್ಕಂಥ ಸಂಬಂಧವನ್ನು ಬರ್ಕೊಂಡು ಬಂದು ನಿಮ್ಮ ಶಿಕ್ಷಕರಿಗೆ ತೋರಿಸಿ ಅದರ ಆಧಾರದ ಮೇಲೆ ಮತ್ತೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರಿಸಬೇಕಾಗುತ್ತೆ. 30ನೇ ಪುಟ ಸಂಖ್ಯೆಯಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರದ ಸಹಾಯದಿಂದ ಕೆಳಗಡೆ ನೀಡಿರ್ತಕ್ಕಂಥ ಎರಡೂ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ಸರಿ ಮಕ್ಕಳೇ, ಹಾಗಾದರೆ ಇಲ್ಲಿಗೆ ಈ ಹೊತ್ತಿನ ಸಂಚಿಕೆ ಮುಗಿಯುತ್ತಾ ಬಂದಿದೆ. ಹಾಗಾಗಿ ಮತ್ತೊಮ್ಮೆ ಸಂಕ್ಷಿಪ್ತವಾಗಿ ಹಿಂದಿನ ಪಾಠವನ್ನು ಗ್ರಹಿಸುವಂತಹ ಒಂದು ಕಾರ್ಯವನ್ನು ಮಾಡೋಣ. ರಕ್ತ ಸಂಬಂಧಿಗಳೆಲ್ಲ ಒಟ್ಟಾಗಿ ಒಂದೇ ಮನೆಯಲ್ಲಿ ಅಥವಾ ಒಂದೇ ಸೂರಿನ ಕೆಳಗಡೆ ವಾಸಿಸುತ್ತಿದ್ದರೆ ಅದನ್ನು ಕುಟುಂಬ ಎನ್ನುತ್ತೇವೆ. ವಂಶವೃಕ್ಷ. ವಂಶವೃಕ್ಷ ಎಂದರೆ ಕುಟುಂಬದ ವಿವಿಧ ತಲೆಮಾರುಗಳ ವಂಶಜರ ಬಗ್ಗೆ ಮಾಹಿತಿಯನ್ನು ನೀಡುವಂತಹ ಸರಳವಾದ ಒಂದು ರೇಖಾನಕ್ಷೆ. ವಂಶವೃಕ್ಷದಲ್ಲಿ ಸಾಮಾನ್ಯವಾಗಿ ಗಂಡಸರನ್ನು ಚೌಕಾಕಾರದಿಂದಲೂ ಹೆಂಗಸರಿಗೆ ವೃತ್ತಾಕಾರದ ಗುರುತಿನಿಂದಲೂ ದಾಖಲಿಸಲಾಗಿರುತ್ತದೆ. ಒಂದು ಕುಟುಂಬದಲ್ಲಿ ಕಡಿಮೆ ಸದಸ್ಯರನ್ನು ಒಳಗೊಂಡಿದ್ದರೆ ಅದನ್ನು ವಿಭಕ್ತ ಕುಟುಂಬ ಎನ್ನುತ್ತಾರೆ. ಅಂತಹ ಕುಟುಂಬಗಳಲ್ಲಿ ಅಪ್ಪ, ಅಮ್ಮ ಮತ್ತು ಮಕ್ಕಳು ಮಾತ್ರ ಇರುತ್ತಾರೆ. ಅವಿಭಕ್ತ ಕುಟುಂಬ ಎಂದರೆ ಒಂದು ಕುಟುಂಬವು ರಕ್ತ ಸಂಬಂಧಿಕರ ಹೆಚ್ಚು ಸದಸ್ಯರನ್ನು ಒಳಗೊಂಡಿದ್ದರೆ ಅದನ್ನು ಅವಿಭಕ್ತ ಕುಟುಂಬ ಎನ್ನುತ್ತಾರೆ. ಇದರಲ್ಲಿ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಅಣ್ಣ, ತಂಗಿ, ಅಕ್ಕ, ತಮ್ಮ ಈ ರೀತಿ ಹೆಚ್ಚಿನ ರಕ್ತ ಸಂಬಂಧಿಗಳು ಇರುತ್ತಾರೆ. ಅವಿಭಕ್ತ ಕುಟುಂಬ ಹಾಗೂ ವಿಭಕ್ತ ಕುಟುಂಬ ಎರಡರಲ್ಲೂ ಸಹ ಕೆಲವೊಂದು ಅನುಕೂಲಗಳು ಹಾಗೂ ಅನಾನುಕೂಲಗಳು ಇದ್ದು ಅವುಗಳನ್ನು ನೀನು ಪಟ್ಟಿ ಮಾಡಿದ್ದೀಯ. ಅನುಕೂಲಗಳು ಹಾಗೂ ಅನಾನುಕೂಲಗಳ ಬಗ್ಗೆ ಮುಂದಿನ ತರಗತಿಗಳಲ್ಲಿ ನೀನು ಹೆಚ್ಚಿನ ಮಾಹಿತಿಯನ್ನು ಪಡೆಯುತ್ತೀಯ. ಆತ್ಮೀಯ ಶಿಕ್ಷಕ ಮಿತ್ರರೇ, ಎಳೆಯ ಪರಿಸರ ವಿಜ್ಞಾನಿಗಳು ಚಿತ್ರಸರಣಿಯ ಎರಡನೇ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದ್ದು, ಈ ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಹೆಚ್ಚಿನ ಶಿಕ್ಷಕರನ್ನು ತಲುಪುವ ಸಲುವಾಗಿ ದಯವಿಟ್ಟು ಶೇರ್ ಮಾಡಿ. ಹಾಗೆಯೇ ಇನ್ನೂ ಏನಾದರೂ ಸುಧಾರಣೆ ಬೇಕಾಗಿದ್ದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ತಿದ್ದುಪಡಿಗೆ ಸದಾ ಅವಕಾಶ ಇದೆ ಹಾಗೂ ನಿಮ್ಮ ಸಲಹೆ ಸೂಚನೆಗಳಿಗೆ ಸದಾ ಸ್ವಾಗತವಿದೆ. ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ. ಜೈ ಹಿಂದ್, ಜೈ ಶಿಕ್ಷಕ್.